ವಿದ್ಯಾದೇವತೆ ನೆಲೆಸಿದ ಶಾಲೆ, ನಿತ್ಯ ಸರಸ್ವತಿ ದರ್ಶಿನಿ ಶಾಲೆ. ನಿತ್ಯ ನಿಯಮಗಳ ಕಲಿಸುವ ಶಾಲೆ, ನಮ್ಮೂರ ಸರ್ಕಾರಿ ಕನ್ನಡ ಶಾಲೆ. ವಿದ್ಯಾದೇವತೆ ನೆಲೆಸಿದ ಶಾಲೆ.
ಮಕ್ಕಳೇ, ಇಂದು ನಾವು ನಲಿ ಕಲಿ ಒಂದು ಒಂದನೇ ತರಗತಿಯ ಒಂದು ಕನ್ನಡ ಅಭ್ಯಾಸ ಪುಸ್ತಕದಲ್ಲಿ ನಾವು ಇಂದು ನಾವು ಒಂದು ಅಭ್ಯಾಸದ ಹಾಳೆಗಳನ್ನು ನೋಡೋಣ. ಈಗಾಗಲೇ ನೀವು ಹಿಂದಿನ ಅವಧಿಯಲ್ಲಿ ನೀವು ರೇಖಾಭ್ಯಾಸಗಳನ್ನು ಯಾವ ರೀತಿಯಾಗಿ ಬರೆಯುವುದನ್ನು ನೀವು ಮಕ್ಕಳೇ ನೋಡಿದ್ದೀರಿ. ಇನ್ನು ಮುಂದಿನ ನೋಡ್ರಲ್ಲಿ ಒಂದು ಒಂದನೇ ಮೇಲ್ಗಲ್ಲಿ ನೋಡ್ರಲ್ಲಿ ಹದಿನೇಳನೇ ಮೆಟ್ಟಿಲ ಸಂಖ್ಯೆಗಳಲ್ಲಿ ಅಕ್ಷರವನ್ನು ನೋಡಿ ಬರೆಯಿರಿ ಅಂತಿದೆ. ಅಕ್ಷರವನ್ನು ನೋಡಿ ಬರೆ ಅಂತಿದೆ. ಇಲ್ಲಿ ಒಂದು ಅಕ್ಷರವನ್ನು ಕೊಟ್ಟಿದ್ದಾರೆ ನೋಡಿ. ಯಾವ ಅಕ್ಷರ ನೋಡ್ರಲ್ಲಿ, ಇದು ರ ಅಕ್ಷರ. ಯಾವ ಅಕ್ಷರ? ರ ಅಕ್ಷರ. ಈ ರ ಅಕ್ಷರವನ್ನು ಏನು ಮಾಡ್ಯಾರು, ಎರಡು ಸಾಲುಗಳನ್ನು ಡಾಟ್ ಡಾಟ್ಸ್ಗಳನ್ನು ಹಾಕಿ ಕೊಟ್ಟಿದ್ದಾರೆ. ಅವನುಗಳನ್ನು ಏನು ಮಾಡ್ಬೇಕು ನೀವು ಪೆನ್ಸಿಲ್ನಿಂದ ಈ ರೀತಿಯಾಗಿ ನೋಡ್ರಿ, ಇಲ್ಲಿ ತೋರಿಸ್ತೀನಿ. ರ ಅಂತ ನೀವು ಅದನ್ನು ಆ ಡಾಟ್ಸ್ಗಳನ್ನು ಕೂಡಿಸಿ ರ ಅನ್ನೋ ಅಕ್ಷರವನ್ನು ರ ಅಂತ ಹೇಳುತ್ತಾ ನೀವೇನು ಮಾಡಬೇಕು, ಈ ರೀತಿ ರ ಅಂತ ಓದುತ್ತಾ ನೀವೇನು ಮಾಡಬೇಕು, ಬರೆಯಬೇಕು. ರ ರ ರ ರ ರ ಈ ರೀತಿಯ ನಿಧಾನವಾಗಿ ಏನು ಮಾಡಬೇಕು ನೀವು ರ ಅಕ್ಷರಗಳನ್ನು ನೀವು ಬರೆಯಬೇಕು. ಇದು ಕೂಡ ಈ ಒಂದು ಸಾಲನ್ನು ಕೂಡ ಏನು ಮಾಡಬೇಕು, ನಾ ಮೇಲೆ ಯಾವ ರೀತಿಯ ಬರೆದ್ನಲ್ಲ ನೀವು ಆ ರೀತಿಯಾಗಿ ನೀವು ಈ ಡಾಟ್ಸ್ಗಳನ್ನು ಕೂಡಿಸು ಕೂಡಿಸಿ ರ ಅಕ್ಷರನ ಬರೆಯಬೇಕು. ಅದೇ ರೀತಿ ಇದನ್ನು ನೋಡಿನೇ ರ ಅಕ್ಷರವನ್ನು ನೀವೇನು ಮಾಡಬೇಕು, ಈ ಒಂದು ಸಾಲಿನಲ್ಲಿ ಈ ರೀತಿಯಾಗಿ ಪೆನ್ಸಿಲ್ನಿಂದ ರ ರ ಸರಿಯಾಗಿ ಈ ಎರಡು ಗೆರೆಯ ಮಧ್ಯದಲ್ಲಿ ನೀವು ಸರಿಯಾಗಿ ಬರೆಯಬೇಕು. ರ ರ ರ ರ ರ ರ ಈ ರೀತಿಯಾಗಿ ಏನು ಮಾಡಬೇಕು ನೀವು ರ ಅಕ್ಷರವನ್ನು ಈ ರೀತಿಯಾಗಿ ಓದುತ್ತಾ ನೀವು ಈ ಒಂದು ಹಾಳೆಯಲ್ಲಿ ನೀವು ಬರೆಯಬೇಕು. ಈ ಒಂದು ಅಭ್ಯಾಸ ಪುಸ್ತಕದಲ್ಲಿ ಬರೆಯಬೇಕು.